ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಅಪೊಸ್ತಲರ ಕೃತ್ಯಗಳು 13ನೇ ಅಧ್ಯಾಯ 10ನೇ ವಾಕ್ಯ. ಎಲ್ಲೋ ಎಲ್ಲ ಮೋಸದಿಂದಲೂ ಎಲ್ಲ ಕೆಟ್ಟತನದಿಂದಲೂ ತುಂಬಿದವನೇ, ಸೈತಾನನ ಮಗನೇ, ಎಲ್ಲ ನೀತಿಗೂ ವಿರೋಧಿಯೇ, ನೀನು ಕರ್ತನ ನೀಟಾದ ಮಾರ್ಗಗಳನ್ನು ಡೊಂಕು ಮಾಡುವುದನ್ನು ಬಿಡುವುದಿಲ್ಲವೋ? ಇಗೋ, ಕರ್ತನು ನಿನ್ನ ಮೇಲೆ ಕೈ ಎತ್ತಿದ್ದಾನೆ, ನೀನು ಕುರುಡನಾಗಿ ಕೆಲವು ಕಾಲ ಸೂರ್ಯನನ್ನು ಕಾಣದೇ ಇರುವಿ ಎಂದು ಹೇಳಿದನು. ಆ ಕ್ಷಣವೇ ಅವನಿಗೆ ಕಣ್ಣು ಮೊಬ್ಬಾಗಿ ಕತ್ತಲೆ ಉಂಟಾಯಿತು. ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ಪೌಲನು ಸೇವೆ ಮಾಡ್ತಿರುವಾಗ ಅದು ಎಲುಮಲಕನು ಮಂತ್ರವಾದಿ, ಅವನು ಬಂದ್ಬಿಟ್ಟು ಇವರ ಸೇವೆಗೆ ಅಡ್ಡಿ ಮಾಡ್ತಾ ಇರ್ತಾನೆ. ಅದೇ ಆವಾಗ ಇವರು ಅವನ್ನ ನೋಡಿ ಎಲ್ಲ ಮೋಸದಿಂದ ಕಪಟದಿಂದ ತುಂಬಿದವನೇ, ಸೈತಾನನ ಮಗನೇ, ಎಲ್ಲ ನೀತಿಗೆ ವಿರೋಧಿಯೇ ಅಂತೇಳಿ ಬೈದು ಸ್ವಲ್ಪ ದಿನ ಸೂರ್ಯನನ್ನು ಕಾಣದ ಹಾಗೆ ನಿನ್ನ ಕಣ್ಣು ಮೊಬ್ಬಾಗಿರುತ್ತಂತ ಹೇಳ್ಬಿಟ್ಟು ಅವನ ಕುರುಡನಾಗಿ ಮಾಡ್ತಾರೆ. ಅವನು ಕೈ ಹಿಡಿಯೋರನ್ನು ಹುಡುಕುತ್ತಾ ತಿರುಗಾಡಿದನು. ಅಂದರೆ ಯಾರಾದರೂ ಕೈ ಹಿಡ್ಕೊಂಡು ನಡೆಸೋರನ್ನ ಹುಡುಕ್ತಾ ಇದ್ದನು ಅಂತೇಳಿ ನಾವು ಇವಾಗ ಬೈಬಲ್ ವಾಕ್ಯದಲ್ಲಿ ನೋಡ್ತೀವಿ. ಬೈಬಲಲ್ಲಿ ಮುಖ್ಯವಾಗಿ ಅದೇ ಅಮಾಲೇಕ್ಯರದ್ದು ಕೂಡ ಒಂದು ಪದ ಇದೆ ಹಳೆ ಒಡಂಬಡಿಕೆಯಲ್ಲಿ. ಅವರ ಪಾಪಗಳು ಇನ್ನೂ ಪೂರ್ಣವಾಗಿಲ್ಲ ಅಂತ ಹೇಳ್ತಾರೆ. ಅದಾದ ಮೇಲೆ ಅದು ಅಮಾಲೇಕ್ಯರನ್ನು ಯೆಹೋಶುವ ಅದೇ ಸೂರ್ಯನ ನಿಂದಿರಿಸಿ ಅವ್ರನ್ನ ಸಂಹರಿಸ್ತಾರೆ. ಕಾರಣ ಏನಂತ ಹೇಳಿದ್ರೆ, ಅದು ಎರಡು ಥರ ಇದ್ದಾರೆ ಜನಗಳು. ಒಂದು ಬಂದು ದೇವರ ದೃಷ್ಟಿಯಲ್ಲಿ ಒಬ್ಬರು ಪಾಪ ಮಾಡ್ತಾ ಇರ್ತಾರೆ, ಒಂದು ಒಳ್ಳೆ ದಾರಿಯಲ್ಲಿ ನಡೀತಾ ಇರ್ತಾರೆ. ಈ ಒಳ್ಳೆ ದಾರಿಯಲ್ಲಿ ನಡೆಯೋದ್ರಿಂದ ಅವರಿಗೂ ಅವರ ಕುಟುಂಬಕ್ಕೂ ಸಮಾಜಕ್ಕೂ ಒಳ್ಳೇದು ನಡೀತಾ ಇರುತ್ತೆ. ಈ ಕೆಟ್ಟ ದಾರಿಯಲ್ಲಿ ನಡೆಯೋರಿಗೆ ಅವರ ಆತ್ಮಕ್ಕೆ ಅವರ ವೇದನೆ, ದುಃಖ, ಬೇಜಾರು, ಕೋಪ, ಆವೇಶ, ಅವ್ರು ನರ್ಕಕ್ಕೆ ಹೋಗ್ತಾ ಇದ್ದಾರೆ. ಅವ್ರನ್ನ ಅವ್ರು ಬಿಡುಗಡೆ ಮಾಡ್ಕೋಬೇಕು. ಅವ್ರು ಬಿಡುಗಡೆ ಆಗದೇ ಇದ್ದಾಗ ಅವ್ರ ಕುಟುಂಬಕ್ಕೆ, ಸಮಾಜಕ್ಕೆ ಅವರಿಂದ ನಷ್ಟ ಬರುತ್ತೆ. ಅವ್ರು ಮೋಸ ಮಾಡೋದು, ಯಾಮರ್ಸಿಂದ ಬೇರೆಯವರ ಕುಟುಂಬಗಳು ಬಾಧಿಸಲ್ಪಡುತ್ತೆ. ಈ ರೀತಿಯಾಗಿ ಮಂತ್ರವಾದಿ ಕೂಡ ಎಲುಮನು ಅದೇ ಥರನೇ ಇರೋದು.
ಈ ರೀತಿ ಜೀವನ ನಡೆಸ್ತಾ ಇರ್ಬೇಕಾದ್ರೆ ದೇವರ ದೃಷ್ಟಿಯಲ್ಲಿ ಅವರು ಬದಲಾಗ್ತಾರ ಅಂತ ನೋಡ್ತಾರೆ. ಅದಕ್ಕೋಸ್ಕರನೇ ಎಲ್ಲರೂ ಒಂದು ಮಾತು ಹೇಳ್ತಾರೆ, ಒಳ್ಳೆಯವರೆಲ್ಲ ಬೇಗ ಹೋಗ್ಬಿಡ್ತಾರೆ, ಒಳ್ಳೆಯವರಿಗೆ ಕಾಲ ಇಲ್ಲ, ಕೆಟ್ಟವ್ರದೇ ಕಾಲ ಅಂತ. ಆ ಥರ ಅಲ್ಲ, ಅವರು ಕೆಟ್ಟವರಾಗಿರೋದ್ರಿಂದ ದೇವರು ಹೇಳ್ತಾರೆ ಪಾಪಿಗಳಿಗೋಸ್ಕರ ದೇವಕುಮಾರನು ಬಂದಿದ್ದು. ಒಳ್ಳೆಯವರಂದರೆ ಅವರು ಆಲ್ರೆಡಿ ದೇವರ ರಕ್ಷಣೆ ಹೊಂದಿ ಅವರು ಆತ್ಮಿಕದಲ್ಲಿ ಬೆಳೆದು ಪರಲೋಕ ರಾಜ್ಯಕ್ಕಾಗಿ ಸಿದ್ಧ ಮಾಡ್ತಾ ಇರ್ತಾರೆ. ಬಿದ್ದರೂ ಕೂಡ ಪರಿಶುದ್ಧಾತ್ಮ ಸಹಾಯದಿಂದ ಅವರು ಎದ್ದು ಮತ್ತೆ ಅವರು ಅಂದರೆ ಪಾಪ ಮಾಡೋದು ಬೇಕಂತ ಬೀಳೋದು ಮತ್ತು ಆ ಥರ ಅಲ್ಲ, ಮಾಂಸಿಕದಲ್ಲಿರೋದ್ರಿಂದ ದೇವರಾಗಿ ಮಾರ್ಪಡ್ತಾ ಇರ್ತೀವಿ. ಆದರೆ ಗೊತ್ತಿಲ್ಲದೆ ಇನ್ನೂ ಸ್ಪಿರಿಚುವಲಲ್ಲಿ ನಮಗಿಂತ ಹೆಚ್ಚಾಗಿ ಆತ್ಮಿಕದಲ್ಲಿ ಇರೋರ ಜೊತೆ ಪಳಗಿದ್ರೆ ಅವರಿರೋ ಸ್ಪಿರಿಚುವಲಲ್ಲಿ ನಾವು ಇರೋದಿಲ್ಲ. ದೇವ್ರನ್ನ ನಾವು ಹೋಲಿಸಿ ನೋಡಿದಾಗ ಅವರಾಗೆ ನಾವು ಮಾರ್ಪಾಡೋದಿಲ್ಲ. ಪರಿಸ್ಥಿತಿಲ್ದ್ರೆ ನನ್ನ ಹತ್ರ ಯಾರು ದರ್ಶಿಸೋಕ್ಕಾಗಲ್ಲ, ಪರಲೋಕ ರಾಜ್ಯಕ್ಕೆ ಬರಲ್ಲ ಅಂತಾರೆ. ಅದರಿಂದ ಆ ರೀತಿಯಾದ ಒಂದು ಉನ್ನತವಾದ ಎಕ್ಸ್ಪೆಕ್ಟೇಷನ್ನಲ್ಲಿ ನಾವು ನೋಡ್ತಾ ಇದ್ದಾಗ ಆ ರೀತಿ ಬಿದ್ದರೆ ಎದ್ದೇಳು ಬಿಡಬೇಕು. ಈ ರೀತಿಯಾಗಿ ಯಾರೋ ಒಬ್ಬರು ಪಾಪಗಳು ಮಾಡ್ತಾಯಿದ್ದರೂ ಕೂಡ ದೇವರು ಅವರು ಎರಡು ಚಾನ್ಸ್ ಕೊಡ್ತಾರೆ. ಒಂದಲ್ಲ ಒಂದು ದಿನ ಅವ್ರ ಪಾಪವನ್ನು ನಾನು ಪಾಪಿ ಅಂತ ಅರಿಕೆ ಮಾಡಿ, ಬಾಯಿಂದ ಅರಿಕೆ ಮಾಡಿ ಮತ್ತೆ ಪಾಪ ಮಾಡಲ್ಲ ಅಂತ ಒಪ್ಪಿಕೊಂಡು ದೇವ್ರ ಕಡೆಗೆ ಬಂದು ಆತ್ಮಿಕದಲ್ಲಿ ಬೆಳೀತು ಆ ನಿತ್ಯ ರಾಜ್ಯಕ್ಕೆ ಸೇರ್ತಾರಂತ ಅವರಿಗೆ ಅವಕಾಶ ಕೊಡೋದ್ರಿಂದ ಅವರು ಪಾಪ ಮಾಡ್ತಾ ಇದ್ರೂ ಕೂಡ ಅವರು ಹೇಗಾದರೂ ಮಾಡಿ ಅವ್ರ ಕಷ್ಟದಲ್ಲಿ, ನಷ್ಟದಲ್ಲಿ, ಬಾಧೆಗಳಲ್ಲಿ ರಕ್ಷಣೆ ಮಾಡಿ ಅವ್ರಿಗೆ ಯಾವುದೋ ರೂಪದಲ್ಲಿ ಸುವಾರ್ತೆ ಹರಡುವಂತೆ ಅವರಿಗೆ ತಿಳಿದು ಅವರು ಬರೋದಕ್ಕೆ ದೇವರು ಅವ್ರನ್ನ ಎದುರು ನೋಡ್ತಾ ಇರ್ತಾರೆ. ಇದು ಒಂದು. ಆ ರೀತಿಯೇ ಇದು ಎಲುಮನು ಬರಲಿ ಅಂತ ಹೇಳ್ಬಿಟ್ಟು ಅವನೆಷ್ಟೇ ಪಾಪ ಮಾಡಿದರೂ ಕೂಡ ಅವನ ಕಣ್ಣು ಕುರುಡನಾಗಲಿ ಸ್ವಲ್ಪ ದಿನ, ಅವನು ಕಣ್ಣು ಕಾಣದೆ ಸೂರ್ಯನನ್ನು ನೋಡದೇ ಇರಲಿ ಅಂತ. ಅಂದರೆ ಮತ್ತೆ ಅವನು ತಾನು ಮಾಡಿರೋ ಪಾಪವನ್ನು ಅರಿಕೆ ಮಾಡಿ ಮತ್ತೆ ಹಿಂತಿರುಗಿ ದೇವ್ರ ಕಡೆಗೆ ಬರಲಿ ಅಂತ. ಎರಡನೇ ಕ್ಯಾಟಗರಿ ಬಂದ್ಬಿಟ್ಟು ಒಬ್ಬರು ಬಂದ್ಬಿಟ್ಟು ಪಾಪದಲ್ಲಿರ್ತಾರೆ, ಒಂದಲ್ಲ ಒಂದು ದಿನ ಮನೆ ತಿರುಗಿ ಬರಲಿ ಅಂತ. ಅದಕ್ಕೆ ಇವರಿಗೆ ಮರಣ ಬರದಾಗೆ ಸ್ವಲ್ಪ ದಿನ ಅಂತ ಸ್ಪಷ್ಟವಾಗಿದೆ. ಅವರಿಗೆ ಸ್ವಲ್ಪ ದಿನ ನೀನು ಸೂರ್ಯನನ್ನು ಕಾಣುವುದಿಲ್ಲ ಅಂತ ಹೇಳ್ಬಿಟ್ಟು.
ಕೆಲವು ಕಾಲ ಅಂತಿದೆ ಸೂರ್ಯನನ್ನು ಅಂತ. ಪರ್ಮನೆಂಟಾಗಿ ಅವನಿಗೆ ಕಣ್ಣು ಕಾಣ್ದಂಗೆ ಮಾಡಿಲ್ಲ. ಕಾರಣ ಏನಂದರೆ ಅವನು ಮನೆ ತಿರುಗಿ ಬರಲಿ ಅಂತ. ಇನ್ನೊಂದು ಕ್ಯಾಟಗಿರಿ ಇದೆ, ಎಷ್ಟೇ ದೇವ್ರ ಚಾನ್ಸ್ ಕೊಟ್ಟರು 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 ಭೂಲೋಕದಲ್ಲಿ ಸುವಾರ್ತೆ ಹರಡೋರು ಹರಡ್ತಾನೆ ಇದ್ದಾರೆ, ಪಾಪ ಬಿಟ್ಟು ಮನೆ ತಿರುಗಿರಿ, ಪಾಪ ಇದ್ದರೆ ನೀವು ವೇದನೆ ಬರುತ್ತೆ, ಕುಟುಂಬ ನಿಮ್ಮಿಂದ ಸಮಸ್ಯೆಗಳು ಉಂಟಾಗುತ್ತೆ, ಅದರಿಂದ ನರಕಕ್ಕೆ ಹೋಗಬೇಕಾಗಿದೆ, ಬನ್ರಿ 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 ಅಂತ. ಅವ್ರ ಪಾಪಗಳು ಮಾಡ್ತಾ ಮಾಡ್ತಾ ಹೆಚ್ಚಾದಾಗ ದೇವ್ರ ಕೈ ಬಿಟ್ಟಾಗ ಅವರು ನಮ್ಮ ದೇವ್ರ ಕೈ ಬಿಟ್ಟರೆ ಇನ್ನು ಯಾರೂ ಕಾಪಾಡೋಕ್ಕಾಗೋದಿಲ್ಲ. ಅವರು ಮಾತ್ರವಲ್ಲ, ಅವರ ಘೋರಗಳು ಅಧಿಕವಾಗಿರುತ್ತೆ. ಲೋಕದಲ್ಲಾಗಲಿ ಸತ್ರನೂ ನರಕದಲ್ಲಿ ಬೇಯಬೇಕಾಗಿದೆ. ಈ ರೀತಿ ಎರಡು ಥರ ಇದ್ದಾರೆ. ಮೂರನೇದಾಗಿ ನಾವು ಬಂದ್ಬಿಟ್ಟು ನಮ್ಮಲ್ಲೂ ಎರಡಿದೆ. ದೇವ್ರನ್ನ ನಂಬ್ಕೊತಾರೆ, ಆದರೆ ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿರ್ತಾರೆ. ಕುತ್ತಿಗೆಯಲ್ಲಿ ಸಿಲುಬೆ ಹಾಕೊಳ್ಳೋದು, ಮನೆಗಳು ಹಾಕೊಳ್ಳೋದು, ಹೆಸರು ಕ್ರಿಶ್ಚಿಯನ್ನು. ಭಾನುವಾರ ಹೋದರೆ ಹೋಗೋದು, ಇಲ್ದಿದ್ರೆ ಇಲ್ಲ, ಕಾಣಿಕೆ ಹಾಕೋದು. ನಾವು ಕ್ರಿಶ್ಚಿಯನ್ ಇರೋದ್ರಿಂದ ಅದು ಹೋಗ್ಬೇಕಾ ಚರ್ಚಿಗೆ ಅಂತ ಅವ್ರಿಗೆ ಈಗ ಪ್ರಾಬ್ಲಮ್ಗಳು, ರಕರಕವಾದ ಸ್ವಭಾವಗಳಿರ್ತವೆ. ಅವರು ದೇವರನ್ನು ಬೆಳಗಿನ ಜಾವದಲ್ಲಿ ಹುಡುಕನ, ಪ್ರಾರ್ಥನೆ ಮಾಡೋಣ, ಅವರು ಅವರಿಗಾಗಿ ಸಾಕ್ಷಿ ಜೀವಿತ ಜೀವಿಸೋಣ, ವಿಶ್ವಾಸ ಜೀವಿತ ಜೀವಿಸೋಣ, ಆತ್ಮಭಾರ ಉಂಟಾಗಲಿ. ಆತ್ಮಭಾರದಿಂದ ಅವರು ಇತರರಿಗೆ ಸುವಾರ್ತೆ ಹೇಳಿ, ಅಯ್ಯೋ ನಾವು ಪಾಪದ ಜೀವಿತದಿಂದ ಪರಿಶುದ್ಧ ಮಾರ್ಗದಲ್ಲಿದ್ದೀವಿ, ಇವರು ಇನ್ನೂ ಪಾಪದಲ್ಲಿದ್ದಾರಲ್ಲ, ಅವರು ಬರದೇ ಹೋದರೆ ನರಕಕ್ಕೆ ಹೋಗ್ತಾರಲ್ಲ ಅಂತ ಒಂದು ಆತ್ಮಭಾರ ಇಲ್ಲದಾಗೆ. ಇದರಲ್ಲಿ ಎರಡು ಕ್ಯಾಟಗಿರಿ. ಒಬ್ಬರು ಕ್ರಿಶ್ಚಿಯನ್ ಆಗಿ ರಿಲಿಜಿಯಸ್ ಆಗಿ ಸಂಪ್ರದಾಯಗಳನ್ನ ಹಿಡ್ಕೊಂಡು ಅದು ಒಂದು ಅವರೊಂದು ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅದು ದೇವರದ್ದಲ್ಲ, ಸ್ಪಿರಿಚುವಲ್ನೆಸ್ ಇಲ್ಲ, ದೇವ್ರನ್ನ ವೆಂಬಡಿಸೋರಲ್ಲ. ಇನ್ನೊಂದು ದೇವ್ರನ್ನ ವೆಂಬಡಿಸೋರು, ಅದಕ್ಕೆ ಅವರಿಗೆ ಅವರ ಆತ್ಮ ಬೆಳಕಾಗಿ, ಅವರು ಲೋಕಕ್ಕೆ ಉಪ್ಪಾಗಿ ಬೆಳಕಾಗಿ, ಕುಟುಂಬಕ್ಕೆ ಆಶೀರ್ವಾದಕರವಾಗಿ, ಅವ್ರ ಸಂತತಿಗಳು ಆಶೀರ್ವಾದಕರವಾಗಿ, ದೇಶಕ್ಕೆ ಅವರಿಂದ ಪ್ರಯೋಜನವಾಗಿರುತ್ತೆ. ಯಾಕಂದರೆ ದೇಶಕ್ಕಾಗಿ ಅವರು ಬೇರೆ, ಅವರು ಯಾರೇ ಕುಲ ಮತ ಭೇದ ಏನೇನೋ ಹೇಳ್ತಾರೆ. ಅವರು ಕರ್ರಗಿದ್ದಾರ, ಬೆಳ್ಳಗಿದ್ದಾರ, ಅವರು ಹ್ಯಾಂಡಿಕ್ಯಾಪ್ಟ, ಅದೆಲ್ಲ ನೋಡ್ದಂಗೆ ಅವರ ಆತ್ಮಗಳು, ಅವರ ಶಾರೀರಿಕವಾಗಿ ಅವರ ಯುದ್ಧ ಮಾಡೋದು ಮನುಷ್ಯರ ಹತ್ರ ಅಲ್ಲ, ಅವ್ರ ಹೃದಯದಲ್ಲಿ ಕ್ರಿಯೆ ಮಾಡ್ತಾ ದುಷ್ಟಕ್ರಿಯೆ ಇರೋದೇ ಎರಡು, ಪರಿಶುದ್ಧಾತ್ಮ ದುರಾತ್ಮ. ಪರಿಶುದ್ಧಾತ್ಮ ಇದ್ದರೆ ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರೇರೇಪಿಸಿ ಪರಲೋಕ ರಾಜ್ಯ ಕರ್ಕೊಂಡೋಗುತ್ತೆ. ದುರಾತ್ಮ ಇದ್ದರೆ ಅದು ಕೆಟ್ಟ ಯೋಚನೆಗಳಿಂದ ಒಂದು ಹೆಣ್ಣನ್ನು ಆವಾಗಲೇ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರೇ ನೀನು ವ್ಯಭಿಚಾರ ಮಾಡ್ದಂಗೆ ಆಯ್ತಂತೆ. ಅಷ್ಟರ ಮಟ್ಟಿಗೆ ಸ್ಪಿರಿಚುವಲಲ್ಲಿ ಬೆಳಿಬೇಕು.
ಆ ರೀತಿ ಜೀವನ ಮಾಡಿಕೊಂಡು ಅವರ ಆತ್ಮಿಕದಲ್ಲಿ ಬೆಳೆದು ಆತ್ಮಭಾರದಿಂದ ಸುವಾರ್ತೆ ಹರಡ್ತಾ ಇರಬೇಕು. ಇನ್ನೂ ಬೆಳೆದು ಇನ್ನೂ ನಾನು ದೇವರಾಗಿ ಮಾರ್ಪಡೋದಕ್ಕೆ ಮಾರ್ಪಟ್ಟಿಲ್ಲ, ಇನ್ನೂ ಯೋಚನೆಗಳಲ್ಲಿ ಚಿಕ್ಕದು ಪಾಪಗಳು ಬರದಾಗೆ ಬಿದ್ದು ಎದ್ದೇಳದಾಗೆ ಯಾವಾಗಲೂ ಬೀಳ್ದಂಗೆ ಫಲ ಕೊಡುವಂತೆ ಚಿಕ್ಕ ಚಿಕ್ಕ ಯೋಚನೆ ಕೂಡ ಕೆಟ್ಟದ್ದು ಬರ್ದಂಗೆ ಎಲ್ಲ ಒಳ್ಳೆತನವಾಗಿ ಇರಬೇಕಂತೇಳಿ ಪ್ರಯತ್ನ ಪಟ್ಟುಕೊಂಡು ದೇವರಾಜ್ಯ ಸೇರೋದು ಒಂದಿದೆ, ಅದೊಂದು ಗುಂಪು. ಇದರಲ್ಲೂ ಎರಡಿದೆ. ಹೆಸರಿಗೆ ಮಾತ್ರ ಕ್ರೈಸ್ತರು, ಆದರೆ ಹೆಸರೇ ಜೀವಂತವಾಗಿದ್ದರೂ ಆತ್ಮ ಸತ್ತದಾಗಿ ಆತ್ಮಿಕದಲ್ಲಿ ಸ್ಪಿರಿಚುವಲ್ನೆಸ್ ಇರಲ್ಲ, ಆತ್ಮಿಕ ಜೀವನ ಇಲ್ಲ. ಆ ಒಂದು ಶೈನಿಂಗ್, ಒಂದು ಮೆರುಪು, ಒಂದು ಬೆಂಕಿ, ಒಂದು ಅಭಿಷೇಕ, ದೇವರ ಕೃಪೆ, ದೇವರ ಪ್ರಸನ್ನತೆಯಿಂದ ಅವರು ಜೀವನ ಮಾಡೋದಿಲ್ಲ. ಅದರಿಂದ ದೇವರು ಕ್ರೈಸ್ತರಲ್ಲೂ ಎರಡು ವಿಧದಲ್ಲಿದ್ದಾರೆ, ಅನ್ಯರಲ್ಲೂ ಎರಡು ವಿಧವಾಗಿದ್ದಾರೆ. ಅದರಿಂದ ನಾವು ಇವಾಗ ಈ ವಾಕ್ಯದ ಮೂಲಕ ಪರೀಕ್ಷೆ ಮಾಡಿಕೊಂಡು ನಮ್ಮನ್ನು ನಾವು ಯಾವ ಕ್ಯಾಟಗರಿಯಲ್ಲಿ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಜೀವನವನ್ನು ಸರಿಪಡಿಸ್ಕೊಂಡ್ರೆ ಜೀವನ ಸಂತೋಷವಾಗಿರುತ್ತೆ. ಆ ಎಲುಬನಕಿನ ಥರ ಅವನು ಪಾಪಿಯಾಗಿದ್ದು ಮನ ತಿರುಗಬೇಕು. ಅವನಿಗೆ ಆ ಬೈಬಲಲ್ಲಿ ಸ್ವಲ್ಪ ಕಾಲ ಕಣ್ಣು ಕಾಣದೇ ಇದ್ದಾಗ ಅವನು ಎರಡು ಕಾರ್ಯ ಮಾಡಬೇಕಾಗಿದೆ. ಒಂದು, ನಾವು ಅವನು ಕಣ್ಣು ಕಾಣ್ತಾ ಇಲ್ಲ, ನಾವು ಕಣ್ಣಿದ್ದು ಕುರುಡರಾಗಿದ್ದೇವೆ. ಏನಂದರೆ ಒಬ್ಬರು ಹೇಳಿದ್ರು, ಕಣ್ಣು ಕಾಣದೇ ಇರೋರೆಲ್ಲ ಪರಿಶುದ್ಧವಂತರು, ಕಣ್ಣು ಕಾಣೋರು ಪಾಪಿಗಳಂತೆ. ಯಾಕಂದರೆ ಕಣ್ಣು ಇಲ್ಲದೆ ಇರೋದ್ರಿಂದ ಅವ್ರು ಈ ಲೋಕದಲ್ಲಿ ನಡೆಯುವ ಕೆಟ್ಟ ಕಾರ್ಯಗಳೆಲ್ಲ ನೋಡೋದಿಲ್ಲ, ಯಾವುದು ನೋಡೋಕ್ಕಾಗೋದಿಲ್ಲ. ಒಬ್ಬರು ಹೇಳಿದ್ರು, ನಾನು ಕಣ್ಣು ತೆಗೆದ್ರೆ ಕಣ್ಣು ಇಲ್ಲದೆ ಇರೋದ್ರಿಂದ ನಾನು ದೇವ್ರು ನಂಬ್ಕೊಂಡೆ, ಫಸ್ಟು ಕಣ್ಣು ತೆಗೆದ್ರೆ ದೇವ್ರು ನೋಡ್ತೀನಿ ಪರಲೋಕದಲ್ಲಿ, ಅದೇ ನನ್ನ ಕಣ್ಣು ಕಾಣುವಂಥದ್ದು, ಈ ಲೋಕದಲ್ಲಿ ಕತ್ತಲೆ ಇದೆ ಅಂತ. ಆದರೆ ಸ್ವಲ್ಪ ಅವನು ಟಕ್ಕಂತ ಬದಲಾಗಬೇಕು. ಅವರು ಬದಲಾಗದೇ ಇದ್ದರೆ ಮಾತ್ರನೇ ಸಮಸ್ಯೆ ಉಂಟಾಗುತ್ತೆ, ಅವನಿಂದ ಕೇಡು ಉಂಟಾಗುತ್ತೆ. ಅದರಿಂದ ಬದಲಾಗಬೇಕಾಗಿದೆ. ಹೆಸರು ಕ್ರೈಸ್ತರು, ರಿಲಿಜಿಯಸ್ ಕ್ರೈಸ್ತರು ಮತ್ತು ಪಾಪದಲ್ಲಿರುವವರು, ದೇವರನ್ನು ನಂಬದೆ ಪಾಪದಲ್ಲಿರೋರು ಬದಲಾಗಬೇಕಾಗಿದೆ. ದೇವರು ನಂಬಿರೋರು ಕೂಡ ಆತ್ಮಿಕದಲ್ಲಿ ಬೆಳೆದು ಫಲ ಕೊಡಬೇಕಾಗಿದೆ. ದೇವರಿಗೆ ಸ್ತೋತ್ರವಾಗಲಿ.